ಇತ್ತೀಚೆಗೆ ಉಜಿರೆಯ S D M multi speciality hospitalnalli ಮಗುವಿನ ವಕ್ರಪಾದದ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಇಂದು ನಾವು ಎಸ್ ಡಿ ಎಂ ಹಾಸ್ಪಿಟಲ್ನಲ್ಲಿದ್ದೇವೆ. ಬನ್ನಿ ಹಾಗಾದ್ರೆ ಶಸ್ತ್ರಚಿಕಿತ್ಸೆ ಮಾಡಿದಂತಹ ಡಾಕ್ಟರ್ ಪ್ರತೀಕ್ಷ್ ಪಿ ಇವರನ್ನ ಮಾತಾಡ್ಸ್ಕೊಬರೋಣ. ಎರಡು ವರ್ಷದ ಮಗು ತನ್ನ ಕಾಲಿನ ಪಾದ ವಕ್ರವಾದ್ರಿಂದ ಅದಕ್ಕೆ ನಡೆದಾಡಲು ಸಮಸ್ಯೆ ಆಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಚಿಕಿತ್ಸೆಗಾಗಿ S D M multi speciality ಆಸ್ಪತ್ರೆಗೆ ಬಂದಾಗ ಇಲ್ಲಿನ ಮೂಳೆ ಶಸ್ತ್ರಚಿಕಿತ್ಸಾ ತಜ್ಞರು ಡಾಕ್ಟರ್ ಪ್ರತೀಕ್ಷ್ ಪಿ ಅವರು ಅದನ್ನ ಪರಿಶೀಲಿಸಿ ಶಸ್ತ್ರಚಿಕಿತ್ಸೆ ಮಾಡಿ ಯಶಸ್ವಿಯಾಗಿದ್ದಾರೆ. ಡಾಕ್ಟರ್ ಪ್ರತೀಕ್ಷ್ ಪಿ ಅವರು ಫುಟ್ ಅಂಡ್ ಆಂಕಲ್ ಸರ್ಜರಿನಲ್ಲಿ ಫೆಲೋಶಿಪ್ ಕೂಡ ಪಡೆದಿದ್ದಾರೆ. ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Sir, ಮೊದಲನೇದಾಗಿ ವಕ್ರಪಾದದ ಶಸ್ತ್ರಚಿಕಿತ್ಸೆ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡುವುದಾದ್ರೆ.
ಓಕೆ, ಸೊ ಇದು ಏನಾಗಿತ್ತು ಅಂತ ಹೇಳಿದ್ರೆ, ಮಗು ಹುಟ್ಟುವ ಟೈಮಲ್ಲಿ ಅವ್ರದ್ದು ಕಾಲಿದ್ದು ಸ್ವಲ್ಪ ಪೊಸಿಷನ್ ಚೇಂಜ್ ಆಗಿರ್ತದೆ.
Yes okay
normal ಪೊಸಿಷನ್ಗಿಂತ ಸ್ವಲ್ಪ ರಾಂಗ್ ಡೆವಲಪ್ ಆಗಿರ್ತದೆ.
okay
develop ಆಗಿ ಮಗು ಹೊರಗೆ ಬರುವಾಗಲೇ ಅದರ ಪೊಸಿಷನ್ ರಾಂಗ್ ಆಗಿರ್ತದೆ.
hmm
ಅದು ಅವರು ಏನು ಮಾಡಿದ್ದಾರೆ ಅಂತ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡು ಡಿಲೇ ಮಾಡಿದ್ದಾರೆ.
okay
ಎರಡು ವರ್ಷವರೆಗೆ ಅವ್ರು ನಡೆಯುವಾಗ ಕಾಲು ರಾಂಗ್ ಪೊಸಿಷನಲ್ಲೇ ಅವರು ಮಗು ನಡೀತಾ ಇತ್ತು.
okay
so ಕರೆಕ್ಟಾಗಿ ಮಗು ನಡೆದೇ ಇರಲಿಲ್ಲ.
hmm
ಸೊ ಬರುವಾಗಲೇ ಸ್ವಲ್ಪ ಲೇಟ್ ಆಗಿತ್ತು.
okay
so ಅದನ್ನು ಇವಾಗ ನಾವು ಅದರ ಟ್ರೀಟ್ಮೆಂಟ್ ಅಲ್ಲಿಂದ ಮಾಡಿದ್ವಿ. ಟೂ ಇಯರ್ಸ್ ಡಿಲೇ ಆದ ಕಾರಣ ಸ್ವಲ್ಪ ಅದರ ಟ್ರೀಟ್ಮೆಂಟ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು.
okay ಏನು ವಕ್ರಪಾದದ ಸರ್ಜರಿ ಅಂದ್ರೆ
ಸರ್ಜರಿ ಅಂದರೆ
ಯಾವ ತರ ಮಾಡ್ತಾರೆ?
ಎಲ್ಲ ಕೇಸಸ್ಸಿಗೆ ಸರ್ಜರಿ ಬೇಕಾಗೋದಿಲ್ಲ.
ಓಕೆ ಹ್ಮ್
ಯೂಶ್ವಲಿ ಏನಾಗ್ತದೆ ಅಂದರೆ, ಮಗು ಹುಟ್ಟುವ ಟೈಮಲ್ಲೇ ಮಕ್ಕಳ ಡಾಕ್ಟರ್ ಕಾಲು ಚೆಕ್ ಮಾಡ್ತಾರೆ. ಮಕ್ಕಳ ಡಾಕ್ಟರ್ ಏನು ಮಾಡ್ತಾರೆ ಅಂದರೆ, ಕಾಲು ಚೆಕ್ ಮಾಡಿ ಏನಾದರೆ ಪ್ರಾಬ್ಲಮ್ ಇದ್ದರೆ, ಏನಾದರೆ ನಾರ್ಮಲ್ಕಿಂತ ಸ್ವಲ್ಪ ಬೇರೆ ಇದ್ದರೆ ಅವರು ಆವಾಗಲೇ ಅವ್ರ ಮೂಳೆ ಡಾಕ್ಟ್ರಿಗೆ ಒಮ್ಮೆ ತೋರಿಸಿ ನೋಡಿ ನೋಡಲಿಕ್ಕೆ ಹೇಳ್ತಾರೆ.
ಹ್ಮ್ ಓಕೆ
ಆ ಟೈಮಲ್ಲಿ ಒಂದು ಒಂದೂವರೆ ತಿಂಗಳಲ್ಲೆಲ್ಲ ಅದನ್ನು ನಾವು ನೋಡಿದರೆ ಕಾಲನ್ನು ನಾವು ಟ್ರೀಟ್ಮೆಂಟ್ ಪ್ಲಾಸ್ಟ್ರಲ್ಲೇ ಮಾಡಲಿಕ್ಕೆ ಆಗ್ತದೆ.
ಹ್ಮ್ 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 ಓಕೆ
ಸೊ ಕೆಲವು ಸರ್ತಿ ಏನಾಗ್ತದೆ, ಏನಾದರೂ ಮಿಸ್ ಮಾಡ್ತಾರೆ ಅಥವಾ ಪೇರೆಂಟ್ಸ್ ಇಗ್ನೋರ್ ಮಾಡ್ತಾರೆ.
ಹ್ಮ್
ಆ ಟೈಮಲ್ಲಿ ಆ ಪ್ರಾಬ್ಲಮ್ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಮಗು ಡೆವಲಪ್ ನಡೀತಾ ನಡಿಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ, ಡೆವಲಪ್ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್
ಬಟ್ ಕಾಲಿನ ಪೊಸಿಷನ್ ರಾಂಗ್ ಆಗಿ ಡೆವಲಪ್ ಆಗಿರ್ತದೆ. ಆ ಟೈಮಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ಬೇರೆ ಟೈಪ್ ಆಗ್ತದೆ.
ಹ್ಮ್
ಅಲ್ಲಿ ನಮಗೆ ಸ್ವಲ್ಪ ಸರ್ಜರಿ ಬೇಕಾಗುವ ಚಾನ್ಸಸ್ ಸಿಗ್ಬೋದು.
ಓಕೆ
ಇಲ್ಲದಿದ್ರೆ ಏನು ಮಾಡ್ತಾರೆ, ನಾರ್ಮಲಿ ಏನಾಗ್ತದೆ ಅಂದರೆ, ಆ ಥರ ಟೈಪ್ ಇದ್ದರೆ ಪ್ಲಾಸ್ಟ್ರಲ್ಲೇ ಸರಿ ಮಾಡ್ಬೋದು.
ಹ್ಮ್ ಮಾಡ್ತೀರ. ಓಕೆ
ಒಂದು ಐದಾರು ಪ್ಲಾಸ್ಟರ್ ಹಾಕಿ ಸರಿ ಮಾಡುವಷ್ಟು ಟೈಪ್ ಇರ್ತದೆ.
ಓಕೆ ಸರ್, ಈಗ ನೀವು ಎರಡು ವರ್ಷದ ಮಗುವಿಗೆ ಸರ್ಜರಿ ಮಾಡಿದ್ರಿ, ಯಾವ ತರ ಚಾಲೆಂಜಸ್ ಅನ್ನ ಫೇಸ್ ಮಾಡಿದ್ರಿ ಸರ್?
ಎಸ್, ಎರಡು ವರ್ಷ ಮಗುವಲ್ಲಿ ಏನು ಪ್ರಾಬ್ಲಮ್ ಆಗಿರ್ತದೆ ಅಂದರೆ, ಈಗ ಆ ಪ್ರಾಬ್ಲಮಿಂದ ಮಗು ಎರಡು ವರ್ಷದಿಂದ ನಡಿಲಿಕ್ಕೆ ಟ್ರೈ ಮಾಡ್ತಿತ್ತು. ಸೊ ನಡಿಲಿಕ್ಕೆ ಕರೆಕ್ಟ್ ಆಗಲಿಲ್ಲ.
ಹ್ಮ್ ಹ್ಮ್
ಸೊ ಲಿಗಮೆಂಟ್ಸ್ ಆಗಲಿ, ಅದು ಮಾಂಸ ಆಗಲಿ, ಮೂಳೆ ಆಗಲಿ ಬೆಳೆಯೋದು ರಾಂಗ್ ಪೊಸಿಷನಲ್ಲಿ ಬೆಳೀತಾ ಇತ್ತು ಎರಡು ವರ್ಷಕ್ಕೆ.
ಹ್ಮ್ ಓಕೆ ಹ್ಮ್
ಸೊ ಅದನ್ನೀಗ ನಾವು ರಿವರ್ಸ್ ಮಾಡಲಿಕ್ಕೆ ನೋಡ್ತಿದ್ದೇವೆ.
ಹ್ಮ್
ರಿವರ್ಸ್ ಮಾಡಲಿಕ್ಕೆಗೋಸ್ಕರ ಅದನ್ನು ಚಾಲೆಂಜ್ ಏನಂದರೆ, ಒಂದು ಪ್ಲಾಸ್ಟ್ರಲ್ಲಿ ಈಸಿಲಿ ಬರೋದಿಲ್ಲ.
ಹ್ಮ್
ಮೊದಲು ಎಷ್ಟು ಸಣ್ಣದ ಸಣ್ಣ ವಯಸ್ಸಲ್ಲಿ ಅದನ್ನು ಸ್ಟಾ ಕರೆಕ್ಟ್ ಮಾಡೋ ಎಷ್ಟು ಈಸಿಲಿ ಆಗ್ತಿತ್ತು, ಅಷ್ಟು ಈಸಿಲಿ ಎರಡು ವರ್ಷದಲ್ಲಿ ಆಗೋದಿಲ್ಲ.
ಓಕೆ
ಸೊ ಸ್ವಲ್ಪ ಚಾಲೆಂಜಸ್ ನಮಗೆ ಅದು ಟ್ರೀಟ್ಮೆಂಟ್ ಮಾಡೋ ಪ್ರೋಟೋಕಾಲಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕಿತ್ತು.
ಹ್ಮ್ ಹ್ಮ್
ಸೊ ಪ್ಲಾಸ್ಟರ್ ಸ್ವಲ್ಪ ಜಾಸ್ತಿ ಟೈಮ್ ಹಾಕಬೇಕಿತ್ತು. ಮತ್ತೆ ಇನ್ನೊಂದೇನಂದ್ರೆ ಸರ್ಜರಿ ಮಾಡುವ ಅವಶ್ಯಕತೆ ಇಲ್ಲಿ ಬಿತ್ತು ಅವರಿಗೆ.
ಹ್ಮ್ ಹ್ಮ್
ಸೊ ಅದೊಂದು ಸ್ವಲ್ಪ ಚಾಲೆಂಜಸ್, ಸರ್ಜರಿ ಮಾಡೋದೇ ಸ್ವಲ್ಪ ಒಂದು ಟೈಪ್ ಚಾಲೆಂಜ್ ಆಗಿತ್ತು.
ಚಾಲೆಂಜ್ ಆಯ್ತು. ಹಾಂ ಪೇಷಂಟ್ ಹೇಗಿದ್ದಾರೆ ಈಗ? ರಿಕವರಿ ಆಗ್ಲಿಕ್ಕೆ ಎಷ್ಟು ದಿನ ಟೈಮ್ ತಗೊಂತಾರೆ?
ಓಕೆ, ರಿಕವರಿಯಲ್ಲಿ ಸಹ ಒನ್ ಮಂತ್ ಆಪರೇಷನ್ ಆಗಿ ರಿಕವರಿಗೆ ಸಹ ಒಂದು ಒನ್ ಮಂತ್ ಪ್ಲಾಸ್ಟ್ರಲ್ಲಿ ಅವರಿಗೆ ಹಾಕಿ ಬಿಟ್ಟಿದ್ದೇವೆ.
ಓಕೆ
ಒನ್ ಮಂತಿಗೆ ನಡಿಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ.
ಹಾಂ
ಸೊ ಪ್ಲಾಸ್ಟರ್ ತೆಗ್ದಾದ್ಮೇಲೆ ಫಸ್ಟ್ ಇಲ್ಲಿ ಬಂದು ನಾವು ನಡೆಸಿದ್ದು ಅವರನ್ನು ಒನ್ ಮಂತ್ ಆದ್ಮೇಲೆ.
ಓಕೆ
ಸೊ ಅದಾದ್ಮೇಲೆ ಸಹ ಇವಾಗ ರಿಕವರಿಯಲ್ಲಿ ಇದ್ದಾರೆ, ಕಂಪ್ಲೀಟ್ ಇನ್ನೂ ಆಗ್ಲಿಲ್ಲ, ಅವ್ರದ್ದು ಟ್ರೀಟ್ಮೆಂಟ್ ಇನ್ನೂ ಕಂಟಿನ್ಯೂ ಆಗ್ತದೆ. ಯಾಕೆಂದ್ರೆ ಆ ಸ್ಪೆಷಲ್ ಬೂಟ್ಸ್ ಬರ್ತದೆ, ಅದಕ್ಕೋಸ್ಕರ ಅವರನ್ನು ವೆನ್ಲಾಕಿಗೆ ಕಳಿಸಿ ಅಲ್ಲಿ ಸ್ವಲ್ಪ ಸ್ಪೆಷಲ್ ಟೈಪ್ ಶೂಸ್ ಬರ್ತದೆ, ಅದು ಮಾಡಿಸಿದ್ದೇವೆ.
ಹ್ಮ್ ಹ್ಮ್ ಹಾಂ
ಅದು ಮಾಡಿಸಿ ಅದನ್ನು ಈಗ ನೈಟ್ ಟೈಮ್ ಅದನ್ನು ಕಂಟಿನ್ಯೂ ಮಾಡಿಸ್ತಿದ್ದೇವೆ.
ಹ್ಮ್
ಸೊ ಇನ್ನೂ ಟ್ರೀಟ್ಮೆಂಟ್ ನಡೀತದೆ, ಬರ್ತಾ ಇದ್ದಾರೆ, ಫಾಲೋಅಪಿಗೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಬಟ್ ಚೆನ್ನಾಗಿ ಪ್ರೋಗ್ರೆಸ್ ಆಗಿದೆ. I think ಇನ್ನು ಒನ್ ಮಂತಲ್ಲಿ ಅವ್ರು ನಾರ್ಮಲ್ ಆಗಿ ನಡೆಯುವಂಥದ್ದು ನನ್ನ ನನ್ನ ಪ್ರಕಾರ.
okay ಓಕೆ ನಡೀಬಹುದು.
ಎಸ್.
ಓಕೆ ಸರ್, ಈಗ ಗ್ರಾಮೀಣ ಭಾಗದ ಜನತೆಗೆ ಉ- ಉಜಿರೆ ಎಸ್ ಡಿ ಎಂ ಹಾಸ್ಪಿಟಲ್ನಲ್ಲಿ ಇಂತಹ ಒಂದು ಸೌಲಭ್ಯ ಸಿಗ್ತಾ ಇದೆ. ನೀವು ಆ, ಇದಕ್ಕೆ ನೀವು ಬೆಳ್ತಂಗಡಿ ಜನತೆಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸೊ ಮೇನ್ಲಿ ಏನಾಗ್ತದೆ ಅಂದರೆ, ನಾವು ಮಗು ಹುಟ್ಟಿದ ಕೂಡಲೇ ಕರೆಕ್ಟಾಗಿ ಒಂದು ಮಕ್ಕಳ ಡಾಕ್ಟ್ರಿಗೆ ತೋರಿಸುವ ಟೈಮಲ್ಲಿ ಮಕ್ಕಳ ಡಾಕ್ಟರಲ್ಲಿ ಕಾಲಿದೊಮ್ಮೆ ಚೆಕ್ ಮಾಡಿ ನೋಡ್ಬೇಕಾಗ್ತದೆ, ಕಾಲು ನಾರ್ಮಲ್ ಇದೆಯಾ ಇಲ್ವಾ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನಾರ್ಮಲ್ ಇದ್ರೆ ಏನ ಏನು ಪ್ರಾಬ್ಲಮ್ ಇಲ್ಲ. ಅದು ಸ್ವಲ್ಪ ಡೌಟ್ ಇದ್ರೆ ಸಹ ಒಂದು ಮೂಳೆ ಡಾಕ್ಟ್ರಿಗೆ ಒಮ್ಮೆ ತೋರಿಸ್ಲಿಕ್ಕೆ ಒಮ್ಮೆ ರೆಫರೆನ್ಸ್ ಕೊಡಬೇಕಾಗ್ತದೆ.
ಓಕೆ ತೋರಿಸಿ. ಹ್ಮ್ ಹ್ಮ್
ಸೊ ನಾವು ಚೆಕ್ ಮಾಡಿ ಒಂದ್ಸರ್ತಿ ನೋಡಿದರೆ ಪೇರೆಂಟ್ಸ್ಗೆ ಸಹ ಹೇಳ್ಬೋದು ಏನು ಪ್ರಾಬ್ಲಮ್ ಇಲ್ಲ, ಅಥವಾ ಏನಾದರೂ ಪ್ರಾಬ್ಲಮ್ ಇದೆ ಅಲ್ಲೇ ನಾವು ಅದರ ಟ್ರೀಟ್ಮೆಂಟ್ ಮಾಡಿ ಮುಗಿಸ್ಬೋದು.
ಹ್ಮ್ ಓಕೆ, ಅಂದರೆ ಸರ್ ಈಗ ಅಟ್ ಲಾಸ್ಟ್ ಈಗ ಇಂತಹ ಸೌಲಭ್ಯ ಈಗ ಉಜಿರೆಯಲ್ಲಿ ಎಲ್- ಬೇರೆಲ್ಲೂ ಸಿಗ್ತಾ ಇಲ್ಲ, ಎಸ್ ಡಿ ಎಂ ಹಾಸ್ಪಿಟಲಲ್ಲಿ ಸಿಗ್ತಾ ಉಂಟಲ್ಲ, ಸೊ ಅದಕ್ಕೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಜನತೆಗೆ ಅಂತ, ಅಂದರೆ ಎಸ್ ಡಿ ಎಂ ಹಾಸ್ಪಿಟಲ್ ಬಗ್ಗೆ?
ಎಸ್. ಸೊ ನಾನು ಏನು ಫುಟ್ ಆ್ಯಂಡ್ ಆ್ಯಂಕಲಲ್ಲಿ ಏನು ಸ್ಪೆಷಲೈಸೇಷನ್ ಮಾಡಿದ್ದೇವೆ, ಸೊ ಈ ಟೈಪ್ ಕೇಸಸಲ್ಲಿ ಯಾವ ಕೇಸಸ್ ನಿಗ್ಲೆಕ್ಟ್ ಆಗಿದೆ ಅಥವಾ ದೊಡ್ಡವರಲ್ಲಿ ಸಹ ಅದು ಪ್ರೋಗ್ರೆಸ್ ಆಗಿದೆ, ಆ ಟೈಪ್ ಕೇಸಸ್ಸಲ್ಲಿ ಸ್ವಲ್ಪ ಕಾಮನ್ ಆಗಿ ಟ್ರೀಟ್ಮೆಂಟ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ, ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗ್ತದೆ. ಆ ಟೈಮಲ್ಲಿ ಅದು ಫುಟ್ ಆ್ಯಂಡ್ ಆ್ಯಂಕಲಲ್ಲಿ ಯಾರು ಸ್ವಲ್ಪ ಸಬ್ ಸ್ಪೆಷಲೈಸೇಷನ್ ಮಾಡಿದ್ದಾರೆ ಅವರಿಗೆ ಸ್ವಲ್ಪ ತೋರಿಸೋದು ಬೆಟರ್. ಅದು ಇವಾಗ ಇಲ್ಲಿ ಅವೈಲೇಬಲ್ ಇದೆ ಹಾಸ್ಪಿಟ್ಲಲ್ಲಿ. ಸೊ ಆ ಟೈಪ್ ಕೇಸಸನ್ನು ನಾವು ಹ್ಯಾಂಡಲ್ ಮಾಡಲಿಕ್ಕೆ ಸ್ವಲ್ಪ ಬೆಟರ್ ಡೀಲ್ ಮಾಡ್ಬೋದು ಅದರಲ್ಲಿ.
ಓಕೆ ಸರ್, ಇಷ್ಟೊತ್ತು ನಮಗೆ ವಕ್ರಪಾದದ ಶಸ್ತ್ರಚಿಕಿತ್ಸೆ ಬಗ್ಗೆ ಉತ್ತಮವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು sir.
Thank you.
ಎಲ್ಲರಿಗೂ ನಮಸ್ಕಾರ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಕನಸು ಆದಷ್ಟು ಇಲ್ಲಿನ ಬಡವರು ಸ್ಪೆಷಲಿ ಮ್ಯಾಂಗ್ಳೂರಿಗೆ ಟ್ರೀಟ್ಮೆಂಟ್ಗೆ ಹೋಗಲಾರ್ದು, ಆದಷ್ಟು ಇಲ್ಲೇ ಟ್ರೀಟ್ಮೆಂಟ್ ಆಗಬೇಕು ಅನ್ನೋದು ಅವ್ರದ್ದು ಒಂದು ಕನಸು. ಈ ಒಂದು ನಿಟ್ಟಿನಲ್ಲಿ ತುಂಬ ಸಂತೋಷವಾದ ವಾರ್ತೆ ಏನಂದರೆ, ಇತ್ತೀಗ ನಮ್ಮ S D M multi speciality hospital ಉಜಿರೆದಲ್ಲಿ ವಕ್ರಪಾದ ಎರಡು ವರ್ಷದ ಒಂದು ಸಣ್ಣ ಮಗುವಿಗೆ ಈ ವಕ್ರಪಾದ ಇತ್ತು. ಅದನ್ನು ನಮ್ಮ ಡಾಕ್ಟರ್ ಪ್ರತೀಕ್ಷ್ ಅಂತ ಇದ್ದಾರೆ, ಇವರು ಇದರಲ್ಲಿ ಫೆಲೋಶಿಪ್ ಮಾಡಿದ್ದಾರೆ, ಎಮ್ ಡಿ ಮಾಡಿದ್ದಾರೆ. ಅವರು ಇದನ್ನು ತುಂಬ ಯಶಸ್ವಿಯಾಗಿ ಆ ಮಗುದು ಆ ವಕ್ರಪಾದವನ್ನು ಚಿಕಿತ್ಸೆ ಮಾಡಿ ಅದನ್ನು ಸರಿ ಮಾಡಿದ್ದಾರೆ. ಮಗು ತುಂಬ ಸಂತೋಷದಿಂದ ಹೀಗೆ ನಾರ್ಮಲ್ ಒಂದು ಪೊಸಿಷನ್ ಬಂದು ನಡೆಯೋದು ನೋಡಿ ತುಂಬ ಸಂತೋಷವಾಗ್ತಾ ಇದೆ. ಇಂಥ ಒಂದು ಸ್ಪೆಷಲೈಸೇಷನ್ ಸ್ಪೆಷಲ್ ಆಗಿ ಮಾಡೋ ಒಂದು ಶಸ್ತ್ರಚಿಕಿತ್ಸೆ ಮಾಡೋರು ಕೇವಲ ಇಬ್ಬರು ಮಾತ್ರ ನಮ್ಮ ಡಿಸ್ಟ್ರಿಕ್ನಲ್ಲಿದ್ದಾರೆ. ಅದರಲ್ಲಿ ಪ್ರತೀಕ್ಷ್ ಸರ್ ಒಬ್ಬರು, ಡಾಕ್ಟರ್ ಪ್ರತೀಕ್ಷ್ ಅವರು ಒಬ್ಬರು. ಇಂಥ ಒಂದು ಸೇವೆನೂ ನಾವು ಮಾಡೋ ಮಾಡಿದ್ದಕ್ಕೊಂದು ಅವಕಾಶ ಸಿಕ್ಕಿದ್ದಕ್ಕೆ ನಾವು ತುಂಬ ಸಂತೋಷವಾಗ್ತಾ ಇದ್ದೀವಿ ಅಂತ ತಿಳ್ಸೋಕ್ಕೆ ನಾನು ತುಂಬ ಸಂತೋಷ ಪಡ್ತಾ ಇದ್ದೀನಿ. ನಮ್ಮ S D M multi speciality ಹಾಸ್ಪಿಟಲ್ನಲ್ಲಿ ಈ ಥರ ಎಲ್ಲ ಥರ ಒಂದು doctors, specialist, super specialist doctors ಇದ್ದಾರೆ. ಜನರು ತಮ್ಮ ಏನೇ ಒಂದು ಇದು ಮೆಡಿಕಲ್ ಟ್ರೀಟ್ಮೆಂಟ್ ಏನಾರು ಇದ್ದರೆ ನಮ್ಮ ಒಂದು ಸೇವೆಯನ್ನು ತಾವು ತಗೋಬೋದು ಅಂತ ಭಾವಿಸ್ತಾ ಕೆ ಬೇಡ್ಕೊತಾ ಇದ್ದೀನಿ. Thank you so much.
ನೋಡಿದ್ರಲ್ಲ ವಕ್ರಪಾದದ ಶಸ್ತ್ರಚಿಕಿತ್ಸೆಯ ಯಶಸ್ವಿ ಕಥೆಯನ್ನ. ಇದೇ ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಅಶ್ವಥ್ ಶೆಟ್ಟಿ ಜೊತೆ Tejaswini Kotian, U plus TV.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.